ಅವರು ನಮ್ಮೂರು ಬೆಟ್ಟದ ಮೇಲೆ ದೇವಸ್ಥಾನಕ್ಕೆ ಹೋಗು, ಅಲ್ಲಿ ಚ ಒಳ್ಳೇದಾಯ್ತದೆ, ಚೆನ್ನಾಗಾಯ್ತದೆ ಅಂತಂದರು. ಸರಿ ಅಂದ್ಬಿಟ್ಟು ನೋಡುವ, ಅದು ಕೇಳಿದ್ದೆ ಮೊದಲೆಲ್ಲ, ನೋಡ್ಕೊಂಬರುವ ಅಂದ್ಬಿಟ್ಟು ಒಂದು ವಾರ ಬಂದೆ. ಏನೋ ಭಗವಂತ ಕಣ್ಬಿಟ್ಟ. ಇತ್ತಿನ ಸಲೀಸಾಗಿ ಹೋದೆ. ಅತ್ತಿನ ಬರೋ ಕಷ್ಟ ಆಯಿತು. ಇತ್ತಿನ ಮತ್ತೆ ಹೋಗೋಕೆ ಸು ಚೆನ್ನಾಗೋ ಸ್ವಲ್ಪ ನಾನೊಂದು ತೊಂಬತ್ತು ಪರ್ಸೆಂಟ್ ರೆಡಿ ಆದೆ.
ಈ ಲಿಂಗಗಳ ಕಲ್ಯಾಣ ಮಾಡಿದ್ರಲ್ಲ, ಅದ್ರ ವಿಶೇಷತೆ ಏನು?
ವಿಶೇಷತೆ ಏನಪ್ಪಾ ಅಂದ್ರೆ ಆ ಕಲ್ಯಾಣಿಲಿ ಗಂಗೆ ಪೂಜೆ ಮಾಡಿ ಆ ಬಂದು ಬಂದು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅಲ್ಲಿ ಮರೆ ನೀರಂತ ಹಾಕಿಸ್ಕೊಂಡ್ರೆ ಸಂತಾನ ಆಗುತ್ತೆ.
ಹಾ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಕ್ಷಿಣ ಅಭಿಮುಖವಾಗಿ ಇರುವಂತಹ ಏಕೈಕ ದೇವಸ್ಥಾನ, ನಿಮ್ಮ ಹಣೆ ಬರವನ್ನೇ ಚೇಂಜ್ ಮಾಡುವಂತಹ ಶಕ್ತಿ ಇರುವಂತಹ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡು ಬರ್ತಾ ಇದ್ದೀವಿ. ಒಳ್ಳೆ ಫ್ಯೂಚರ್ ಇರುವಂತಹ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ ದೇವಸ್ಥಾನದ ವಿಶೇಷತೆ ಬಗ್ಗೆ, ಆ ಯಾವ ರೀತಿ ಇದೆ ಅನ್ನೋದನ್ನ ನಿಮ್ಗೊಂದು ಬೆಟ್ಟದಲ್ಲಿರುವಂತಹ ದೇವಸ್ಥಾನಕ್ಕೆ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ದೇವಸ್ಥಾನ ಯಾವುದು ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ದೇವಸ್ಥಾನ ಹತ್ರ ಹೋಗೋಣ. ಈ ಬೆಟ್ಟ ಇರೋದು ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಉದಾರಹಳ್ಳಿ ಗ್ರಾಮದಲ್ಲಿ ಸಿದ್ದೇಶ್ವರ ದೇವಸ್ಥಾನವೆಂಬ ಬೆಟ್ಟವಿದೆ. ಆ ಬೆಟ್ಟಕ್ಕೆ ನಿಮ್ಮನ್ನು ಈಗ ಕರ್ಕೊ ಹೋಗ್ತಾ ಇದ್ದೀನಿ. ಈ ಬೆಟ್ಟದಲ್ಲಿ ಅಂಥದ್ದೇನಪ್ಪ ವಿಶೇಷತೆ ಅಂತಂದರೆ ನೂರ ಒಂದು ಲಿಂಗಗಳಿದೆ. ಆ ಲಿಂಗಗಳಲ್ಲಿ ನೂರ ಒಂದು ಬಿಂದಿಗೆಯನ್ನು ಸ್ನಾನ ಮಾಡಿದ್ರೆ ಎಲ್ಲ ಪಾಪ ಕರ್ಮಗಳು ಕೂಡ ಕಳೆಯುವಂತಹ ಪುಣ್ಯಕ್ಷೇತ್ರ. ಅದು ಕೂಡ ಉತ್ತರಾಭಿಮುಖವಾಗಿರುವಂತಹ ಏಕೈಕ ಶಿವಲಿಂಗ ದೇವಸ್ಥಾನ ಸಿದ್ದೇಶ್ವರ. ಈ ಸಿದ್ದೇಶ್ವರ ದೇವಸ್ಥಾನ ಉತ್ತರಾಭಿಮುಖವಾಗಿ ಇರುವಂತಹ ದೇವಸ್ಥಾನ. ಇಲ್ಲಿ ನೀವೇನೇ ಬೇಡ್ಕೊಂಡ್ರೂ ಕೂಡ ಖಂಡಿತವಾಗಿಯೂ ನೆರವೇರುವಂತಹ ಪುಣ್ಯಕ್ಷೇತ್ರ. ಇಲ್ಲಿ ಯಾವುದೇ ಕಾಯಿಲೆ ಇರಲಿ ಅಥವಾ ಇವನು ಈಗ ಡಾಕ್ಟ್ರುಗಳು ಹೇಳಿರ್ತಾರೆ, ಅವನು ಕೂಡ ಈಗ ಮೂರ್ನಾಲ್ಕು ದಿನದಲ್ಲಿ ಸತ್ತೋಗ್ತಾನೆ ಅಂತಂದ್ರು ಅಂಥವನ್ನು ಕೂಡ ಬದುಕಿಸಿರುವಂತಹ ಉದಾಹರಣೆಗಳು ಸಾಕಷ್ಟಿದೆ. ಅದನ್ನು ಕೂಡ ಮುಂದೆ ಅವರ ಬಾಯಾರನೆ ಹೇಳಿಸುವಂಥ ಪ್ರಯತ್ನ ಮಾಡ್ತೀನಿ. ಈಗ ಬನ್ನಿ ನೋಡಿ, ಈ ಥರ ರೋಡಿದೆ. ಕಾರು, ಬೈಕು, ಆಟೋ ಎಲ್ಲ ಪ್ರತಿಯೊಂದು ಕೂಡ ಹೋಗ್ಬೋದು. ಆದರೆ ಸ್ವಲ್ಪ ಜಾಗೃತವಾಗಿ ಹೋಗಬೇಕು. ತುಂಬ ಚೆನ್ನಾಗಿದೆ, ರೋಡೆಲ್ಲ ಚೆನ್ನಾಗಿದೆ. ಈಗ ನಲವತ್ತೆಂಟು ದಿನ ಇಲ್ಲಿ ಪೂಜೆ ನಡೆಸಿದ್ದಾರೆ. ಯಾಕೆಂತಂದರೆ ಇಂದ ನಲವತ್ತೆಂಟು ದಿನ ಆಯಿತು ಈ ದೇವಸ್ಥಾನ ಈಗ ಓಪನ್ ಆಗಿ. ಏಕೆಂದರೆ ಹಳೆ ದೇವಸ್ಥಾನನ ಡೆಮಾಲಿಷನ್ ಮಾಡಿ ಈಗ ಹೊಸ್ದಾಗಿ ದೇವಸ್ಥಾನ ಕಟ್ಟಿ ಅದನ್ನು ತುಂಬ ಅದ್ಭುತವಾಗಿ ಮಾಡಿರುವಂತಹ ಪುಣ್ಯಕ್ಷೇತ್ರ ಉದಾರಹಳ್ಳಿ ಗ್ರಾಮಕ್ಕೆ ಸೇರಿರುವಂತಹ ದೇವಸ್ಥಾನ ತುಂಬ ಅದ್ಭುತವಾಗಿದೆ. ಎಲ್ಲರ ಕಣ್ಣನ್ನು ಸೆಳೆಯುವಂತಹ ಪುಣ್ಯಕ್ಷೇತ್ರ ಈ ಸಿದ್ದೇಶ್ವರ ಸಿದ್ದಪ್ಪಾಜಿಯ ದೇವಸ್ಥಾನ. ಸಿದ್ದೇಶ್ವರ ಮತ್ತು ಸಿದ್ದಪ್ಪಾಜಿ ಎರಡೂ ಕೂಡ ಇರುವಂತಹ ಪುಣ್ಯಕ್ಷೇತ್ರ. ಆ ಕ್ಷೇತ್ರಕ್ಕೆ ನಮ್ಮನ್ನ ಈಗ ಕರ್ಕೋಗ್ತಾ ಇದ್ದೀನಿ, ಬನ್ನಿ. ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ವಿಡಿಯೋ ನೋಡದಿರೋರು ಬಹಳಷ್ಟು ಜನ ಇದ್ದಾರೆ, ಅವರು ಕೂಡ ಶೇರ್ ಮಾಡಿ. ಯಾಕೆಂತಂದರೆ ಲೊಕೇಶನ್ ತುಂಬ ಅದ್ಭುತವಾಗಿದೆ ನೋಡೋಕ್ಕೆ. ಅಂಥ ಪುಣ್ಯಕ್ಷೇತ್ರ, ಒಂಥರ ಟ್ರೆಕ್ಕಿಂಗ್ ಮಾಡೋಕ್ಕಂತೂ ತುಂಬ ಏಳು ಮಾಡಿಸಿದಂತಹ ಕ್ಷೇತ್ರ. ಈಗ ಬೇಕಾದ್ರೆ ಬನ್ನಿ, ನಿಮ್ಗೆ ಈಗ ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಇದರ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಎರಡನ್ನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈಗ ಬೇಕಾದ್ರೆ ಇಲ್ಲಿ ಲೈನಲ್ಲಿ ಬರ್ತಾಯಿದೆ ನೋಡಿ, ಈ ನಂಬರ್ಗೂ ಕೂಡ ಫೋನ್ ಮಾಡಿಕೊಂಡು ಕೂಡ ಬರ್ಬೋದು. ನೀವು ಎನಿ ಟೈಮ್ ಯಾವಾಗ ಬೇಕಾದರೂ ಬರ್ಬೋದು. ಯಾಕೆಂದರೆ ಇಲ್ಲಿ ಎಲ್ಲ ವಾರವೂ ಪೂಜೆ ಇರುವಂತಹ ಕ್ಷೇತ್ರ ಮಾತ್ರ ಅದ್ಭುತವಾಗಿದೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಆ ಥರ ಕ್ಷೇತ್ರವಂಥ ಪುಣ್ಯಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ, ಬನ್ನಿ. ಇಲ್ಲಿ ಎಂತೆಂಥ ಪವಾಡಗಳನ್ನ ನಡೆಸಿರುವಂತಹ ದೇವಸ್ಥಾನ ಕೂಡ ಇಲ್ಲಿದೆ. ಹಿಂದೆ ಯಾರೋ ಐದು ಜನ ಹೊರಗಡೆಯಿಂದ ಬಂದಂತಹ ಆ ವ್ಯಕ್ತಿಗಳು ಇಲ್ಲಿ ಯಾವ ದೇವರು ಇಲ್ಲ, ಯಾವ ದಿಂಡ್ರು ಇಲ್ಲ ಅಂಥೇಳಿ ಒಂಥರ ತುಚ್ಛವಾಗಿ ಮಾತಾಡ್ತಾರಂತೆ. ಆಗ ಅಗ್ನಿ ರೂಪದಲ್ಲಿ ಇಲ್ಲಿ ಸಿದ್ದೇಶ್ವರರು ಅವ್ರಿಗೆ ಪ್ರತ್ಯಕ್ಷವಾಗಿ ಅವ್ರಿಗೆ ಶಿಕ್ಷೆ ಕೊಟ್ರಂತೆ. ಅದಕ್ಕೆ ಹೇಳೋದು, ಇಲ್ಲಿ ಶನಿವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇಲ್ಲಿ ಸಿದ್ದೇಶ್ವರರು ಮತ್ತು ಸಿದ್ದಪ್ಪಾಜಿಯವರು ಮಾತನಾಡುವಂಥ ಶಬ್ದಗಳು ಇಲ್ಲೂ ಕೂಡ ಈಗಲೂ ಕೂಡ ಕೇಳಿಸ್ತದಂತೆ. ಅಂಥ ಪುಣ್ಯ ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೊಂಡ್ಬಂದಿದ್ದೀನಿ, ಬನ್ನಿ ದೇವರ ದರ್ಶನ ಮಾಡಿ. ನೀವು ಕೂಡ ಇಲ್ಲಿಗೆ ಬರ್ಬೋದು. ಏಕೆಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಮ್ಯಾಪು, ಗೂಗಲ್ ಮ್ಯಾಪ್ ಎರಡೂ ಹಾಕಿರ್ತೀನಿ, ಫೋನ್ ನಂಬರು ಕೂಡ ಹಾಕಿರ್ತೀನಿ. ಅದನ್ನು ನೋಡಿಕೊಂಡು ಇಲ್ಲಿಗೆ ಬಂದು ಒಳ್ಳೆ ಲೊಕೇಶನ್ನು ನಿಮ್ಮ ಕಣ್ಣು ತಂಪಾಗುವಂತಹ ಪುಣ್ಯಕ್ಷೇತ್ರಕ್ಕೆ ಇದು ಕರ್ಕೊಬಂದಿದ್ದೀನಿ. ಇಲ್ಲಿ ಬನ್ನಿ, ದೇವರ ದರ್ಶನ ಮಾಡಿ. ಆನಂತರ ಇಲ್ಲಿ ಲಿಂಗಗಳು ಯಾವ ರೀತಿ ಇದೆ, ಅಲ್ಲಿ ಯಾವ್ಯಾವ ರೀತಿ ಸ್ನಾನ ಮಾಡಿಸಿದ್ರೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ಕೂಡ ಅರ್ಚಕರ ಹತ್ರ ಮತ್ತು ಇಲ್ಲಿರುವಂತಹ ಭಕ್ತಾದಿಗಳ ಹತ್ರ ಮಾತಾಡಿಸುವ ಪ್ರಯತ್ನ ಮಾಡ್ತೀನಿ. ಬನ್ನಿ ಮಾತಾಡೋಣ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್. ರವಿಕುಮಾರ್.
ರವಿಕುಮಾರ್ ಅಂತ. ಇದು ಸಿದ್ದಪ್ಪ ದೇವಸ್ಥಾನನ ಯಾವ ವರ್ಷ ಆಯ್ತು? ಈಗೇನು ರೀಸೆಂಟ್ ಆಗಿ ಏನೋ ಓಪನ್ ಆಗಿದೆ ಅಂತ ಹೇಳಿದ್ರು.
ಇಲ್ಲ ಸರ್, ಇದು ಚೋಳರ ಕಾಲದಲ್ಲಿ ಕಟ್ಟಿದಂತ ದೇವಸ್ಥಾನ.
ಹಾ
ಅವಾಗಿಂದ ದೇವಸ್ಥಾನ ಇತ್ತದು, ಬಟ್ ಹಳೆ ದೇವಸ್ಥಾನ ಸ್ವಲ್ಪ ಎಲ್ಲ ಉಂಟೋಗುತ್ತೋ ಟೈಪಲ್ಲಿ ಇತ್ತು.
ಹ್ಮ್
ಹಾಗಾಗಿ ಗ್ರಾಮಸ್ಥರೆಲ್ಲ ಸೇರಿ ಮಾತಾಡಿ ಅದನ್ನ ಹೊಸದಾಗಿ ನಿರ್ಮಾಣ ಮಾಡ್ಬೇಕು ಅಂತ ಹೇಳಿ ಮಾಡಿದ್ದು.
ಹ್ಮ್ ಹ್ಮ್
ಆಕ್ಚುಲಿ ಇದು ಏನಾಯ್ತು ಅಂದ್ರೆ ಸಿದ್ದೇಶ್ವರ ದೇವಸ್ಥಾನ ಅಲ್ಲಿ ಒಳಗಡೆ ಇದ್ದದಂತ ಎಲ್ಲ ಬಂದು ಸಿದ್ದೇಶ್ವರಂಗೆ ಸಂಬಂಧಪಟ್ಟಿದ್ದು ಸಿದ್ದೇಶ್ವರ ದೇವಸ್ಥಾನ.
ಹಾ
ಗ್ರಾಮದಲ್ಲಿ ಹಿರೀಕರು ಪೂಜೆ ಮಾಡಕ್ ಹೋದಂತವ್ರು ಆ ಸಂದರ್ಭದಲ್ಲಿ ಯಾರೋ ಕೆಲವರು ಸಿದ್ದಪ್ಪಾಜಿ ದೇವಸ್ಥಾನ ಅಂತ ಹೇಳಿದ್ರು ಅಂತ ಹೇಳಿ ಅದು ಹಾಗೆ ಕಂಟಿನ್ಯೂ ಆಗಿ ಬಂದಿತ್ತು ಅಷ್ಟೇ.
ಹ್ಮ್ ಹಾ
ಬೆಟ್ಟ ಕೂಡ ಈಗಲೂ ಸಿದ್ದಪ್ಪಾಜಿ ಬೆಟ್ಟ ಅಂತಾನೆ ಕರೆಯೋದು, ಬಟ್ ಅಲ್ಲಿ ನೆಲೆ ಊರಿರೋದು ಸಿದ್ದೇಶ್ವರ ದೇವರು.
ಸಿದ್ದೇಶ್ವರ ಅಂತ ಈ ದೇವ್ರ ಹೆಸರು ಅಂದ್ರೆ ಈಗೆಲ್ಲ.
ದೇವರ ಹೆಸರು ಸಿದ್ದೇಶ್ವರನೇ, ಅಲ್ಲಿರೋದು ಕೂಡ ಸಿದ್ದೇಶ್ವರ ದೇವರು.
ಹಾ ಅಂದ್ರೆ ಇದು ಎಕ್ಸಾಕ್ಟ್
ಬರುವಂತ ಭಕ್ತಾದಿಗಳಿಗೆ ಯಾವ ರೀತಿ ಇಲ್ಲಿ ಬರ್ಬೇಕು
ಸರ್? ಮೂರು ಕಡೆಯಿಂದನೂ ಬರ್ಬೋದು. ಚನ್ನಪಟ್ಟಣದಿಂದ ಬಂದ್ರೆ ಇಪ್ಪತ್ಮೂರು ಕಿಲೋಮೀಟರ್ ಆಗುತ್ತೆ, ರಾಮನಗರದಿಂದ ಬಂದ್ರೆ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ, ಕನಕಪುರದಿಂದ ಬಂದ್ರೆ ಹದಿನೈದು ಕಿಲೋಮೀಟರ್ ಆಗುತ್ತೆ.
ಹಾ
ಮೂರು ಕಡೆಯಿಂದನೂ ಲೊಕೇಶನ್ ಆಡ್ ಆಗುತ್ತೆ. ಮಧ್ಯದ ಸೆಂಟ್ರಲ್ ಇದೀವಿ.
ಅಂದ್ರೆ ಇದು ಯಾವ ತಾಲೂಕು ಯಾವ ಜಿಲ್ಲೆ ಸೇರ್ಕೊಂಡೈತೆ?
ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ.
ರಾಮನಗರ ಜಿಲ್ಲೆ, ಕನಕಪುರ ತಾಲೂಕು.
ಕನಕಪುರ ತಾಲೂಕು.
ಈ ಕಡೆಯಿಂದ ಕನಕಪುರದಿಂದ ಬಂದ್ರೆ ಹಳ್ಳಿ ಮರನಹಳ್ಳಿ,
ಹಾ, ಹಳ್ಳಿ ಮರಳಿ ಮಾರ್ಗವಾಗಿ ಬರುತ್ತೆ, ಹದಿನೈದು ಕಿಲೋಮೀಟರ್ ಆಗುತ್ತೆ.
ಹಾ
ಚನ್ನಪಟ್ಟಣದ ಕಡೆಯಿಂದ ಬಂದ್ರೆ ಈ ಕಬ್ಬಳಗ್ ಹೋಗೋ ದಾರಿಯಲ್ಲಿ ವರ್ಗರಳ್ಳಿ ಅಂತ ಬಿವಿಹಳ್ಳಿ ಅಂತ ಸಿಗುತ್ತೆ.
ಹ್ಮ್
ಸ್ಟ್ರೈಟ್ ಒಂದೇ ರೋಡು, ಕನಕಪುರ ರೋಡು. ಹಿಂಗ್ ಬಂದ್ರೆ ಇಪ್ಪತ್ಮೂರು ಕಿಲೋಮೀಟರ್ ಆಗುತ್ತೆ. ರಾಮನಗರ ಕಡೆಯಿಂದ ಬಂದ್ರೆ ಅವೇರಳ್ಳಿ ಕಡೆಯಿಂದನೂ ಬರ್ಬೋದು, ಇಲ್ಲ ಹಳ್ಳಿ ಮರಳಿ ಬಂದು ಹಿಂಗೆ ರಿಟರ್ನ್ ಬರ್ಬೋದು.
ಈಗ ಕಬ್ಬಾಳ್ ರೂಟಲ್ಲೂ ಬರ್ಬೋದು.
ಕಬ್ಬಾಳ್ ರೂಟಲ್ಲೂ ಬರ್ಬೋದು, ಒಂದು ಹನ್ನೆರಡು ಕಿಲೋಮೀಟರ್ ಆಗುತ್ತೆ.
ಬರ್ಬೋದು.
ಬರ್ಬೋದು.
ಧನ್ಯವಾದಗಳು
ಓಕೆ ಸರ್.
ಸರ್. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಈಶ್ವರ್ ಅಂದ್ಬಿಟ್ಟು.
ಹಾ, ನೀವು ಇಲ್ಲಿ ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಾವು ಈಗ ಒಂದು ಐದಾರು ವರ್ಷ ತಗೊಂಡು ಬರ್ತಾ ಇದ್ದೀವಿ.
ಹ್ಮ್
ಮೊದಲೇ ಇಷ್ಟೊಂದೇನು ಇರಲಿಲ್ಲ, ಕಡಿಮೆ ಇತ್ತು.
ಹ್ಮ್
ಬರ್ತಾ ಬರ್ತಾ ಜಾಸ್ತಿಯಾಗಿ ಚೆನ್ನಾಗೇ ಈಗ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಹ್ಮ್
ಇಲ್ಲ, ಸಿದ್ದೇಶ್ವರರು ತುಂಬ ಒಳ್ಳೇದು ಮಾಡ್ತಾವ್ರೆ. ನಾವು ಯಾರೋ ನಂಗೆ ಸಣ್ಣದ್ರಲ್ಲಿ ಒಂದು ಸ್ವಲ್ಪ ಹುಡುಗರಾಗಿ ಎಲ್ಲ ಕತೆ ಹೇಳ್ತಾ ಇದ್ರು ಇಲ್ಲಿ ಚರಿತ್ರೆಗಳು, ಅದನ್ನು ಮನಸ್ಸಲ್ಲಿ ಇಟ್ಕೊಂಡೇ ಇದ್ದೆ.
ಹ್ಮ್ ಹ್ಮ್
ಅದನ್ನು ಸುಮಾರು ವರ್ಷಗಳಿಂದ ನಮ್ಗೆ ಇದು ಅಷ್ಟೊಂದು ಏನೂ ಇಲ್ಲ, ಯಾರು ಬರಲ್ಲ ಇಲ್ಲಿ, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದು.
ಹ್ಮ್
ಒಂದ್ಸಲ ನನಗೂ ಆಕ್ಸಿಡೆಂಟ್ ಆಗಿ ನಡೆಯೋಕ್ಕಾಗ್ದೇ ಎಲ್ಲೆಲ್ಲೋ ಆಸ್ಪತ್ರೆ ಆಸ್ಪತ್ರೆ ಎಲ್ಲ ಸುತ್ತಿ ಎಲ್ಲ ಥರದ್ದು ಆಯಿತು, ಆಗಿರಲಿಲ್ಲ.
ಹ್ಮ್ ಹ್ಮ್
ಹಂಗೂ ಈ ಊರಿಂದನೇ ಇಲ್ಲಿ ಉದಾರಳ್ಳಿ ಅಂದ್ಬಿಟ್ಟು ನಮ್ಮೂರಿಗೊಂದು ಎಂಟು ಕೊಟ್ಟವ್ರೆ.
ಹ್ಮ್
ಅವರು ನಮ್ಮೂರು ಬೆಟ್ಟದ ಮೇಲೆ ದೇವಸ್ಥಾನಕ್ಕೆ ಹೋಗು, ಅಲ್ಲಿ ಚ ಒಳ್ಳೇದಾಯ್ತದೆ, ಚೆನ್ನಾಗಾಯ್ತದೆ ಅಂತಂದರು.
ಹ್ಮ್
ಸರಿ ಅಂದ್ಬಿಟ್ಟು ನೋಡುವ, ಅದು ಕೇಳಿದ್ದೆ ಮೊದಲೆಲ್ಲ, ನೋಡ್ಕೊಂಬರುವ ಅಂದ್ಬಿಟ್ಟು ಒಂದು ವಾರ ಬಂದೆ.
ಹ್ಮ್
ಬಂದಾಗ ಎಲ್ಲ ಕಾಲಾದಿ ಗಾಡಿಗಳು ಬರುವಂಥದ್ದು ಏನಿರಲಿಲ್ಲ.
ಹ್ಮ್
ನಡ್ಕೊಂಡೆ, ನಡೆಯೋಕ್ಕಾಗ್ದೇ ಕಷ್ಟಪಟ್ಟು ಏನೋ ಬೆಳಿಗ್ಗೆ ಒಂಬತ್ತು ಗಂಟೆ ಬಂದವ್ರಿಗೆ ಮೂರು ಗಂಟೆ ಗಂಟೆ ನಡೆದಿದ್ದೀನಿ.
ಹ್ಮ್
ಅಲ್ಲಲ್ಲೇ ಕೂತು ಕೂತು ನಮ್ಮ ಕೈಲಿ ಆಗದೆ ಇರೋದ್ರಿಂದ ಮೂರು ಗಂಟೆವರೆಗೂ ಸಾಧನೆ ಮಾಡಿ ನಡೆದೋದಕ್ಕೆ ಏನೋ ಭಗವಂತ ಕಣ್ಬಿಟ್ಟ.
ಹ್ಮ್ ಹ್ಮ್
ಇತ್ತಿನ ಸಲೀಸಾಗಿ ಹೋದೆ, ಅತ್ತಿನ ಬರೋ ಕಷ್ಟ ಆಯಿತು.
ಹ್ಮ್
ಇತ್ತಿನ ಮತ್ತೆ ಹೋಗೋಕೆ ಸು ಚೆನ್ನಾಗೋ ಸ್ವಲ್ಪ ನಾನೊಂದು ತೊಂಬತ್ತು ಪರ್ಸೆಂಟ್ ರೆಡಿ ಆದೆ.
ಹ್ಮ್
ಮತ್ತೆ ಇನ್ನು ಬರೋ ನೆಕ್ಸ್ಟ್ ವಾರನೂ ಬಂದೆ.
ಹ್ಮ್
ಬಂದು ಮಾಮೂಲಿ ಆವಾಗ ಹನ್ನೆರಡು ಗಂಟೆ ಹೊತ್ತಿಗೆ ನಾನು ಇಲ್ಲಿ ಬೆಟ್ಟಕ್ಕೆ ಸೇರಿಕೊಂಡೆ.
ಹ್ಮ್
ಮೂರನೇ ವಾರ ಬರುವಷ್ಟರಲ್ಲಿ ಅರ್ಧ ಗಂಟೆ ಒಳಗೆ ನಾನು ಬೆಟ್ಟ ಹತ್ತೆ. ಅಷ್ಟು ಶಕ್ತಿ ಆಯಪ್ಪ ಕೊಟ್ಟ ನನಗೆ.
ಹ್ಮ್
ಬ್ಯಾಕ್ ಪೇನು ಎಲ್ಲ ಥರದ್ದು ಏನು ನೋವು ಇದ್ದು ಎಲ್ಲ ಮಾಯ ಮಾಡ್ಕೊಂಡು ಮೂರು ವಾರದಲ್ಲೇ ನಂಗೆ ಕ್ಲಿಯರ್ ಮಾಡಿಕೊಟ್ಟ.
ಹ್ಮ್
ನಮ್ಮ ಅಪ್ಪನಿಗೆ ನಾನು ಸೇವೆ ಮಾಡ್ಕೊಂಡು ಹೆಂಗೋ ಹೋಗ್ತಾ ಇರ್ತೀನಿ, ಬಿಡು ಸಿಕ್ತಾಗೆಲ್ಲ ಬರೋದು ಹೋಗೋದು ಇದು ಮಾಡ್ಕೊಂಡಿದ್ದೀನಿ. ಈಗ ಆರಾಮಾಗೆ ನೋಡಿ ಗಾಡಿ ಎಲ್ಲ ರೆಡಿ ಆದಮೇಲೆ ಈಗ ಎರಡು ವಾರ ತಗೊಂಡು ಬೈಕ್ ತಗೊಂಬತ್ತಾ ಇದ್ದೀನಿ.
ಹ್ಮ್
ಅದಕ್ಕೆ ಮುಂಚೆಲ್ಲ ನಾನು ಪಾದಯಾತ್ರೆನೇ ಮಾಡ್ತಾ ಇದ್ದಿದ್ದು.
ಅಂದ್ರೆ ಪ- ಅಲ್ಲಿ ಕೆಳಗಡೆ ಜ- ಕೆಳಗಡೆ ತಾಳ್ಬೆಟ್ಟದಿಂದ ಇಲ್ಲಿ ನಡ್ಕೊ ಬಂದ್ರೆ ತುಂಬಾ ಒಳ್ಳೇದಾಗತ್ತೆ.
ಈಗ ನಡ್ಕೊಂಬಂದೆ ಒಂದೇ ಕಿಲೋಮೀಟ್ರು ಆಗೋದು.
ಹಾ
ಒಂದು ಕಿಲೋಮೀಟ್ರ್ ನಡ್ಕೊಂಬಂದ್ಬಿಟ್ರೆ ಆರಾಮಾಗಿ ಮೂರು ವಾರದಲ್ಲೇ ನನಗೆ ಎಲ್ಲ ಕಾಯಿಲೆನೂ ನನಗೆ ಎಲ್ಲ ದೇವ್ರುಗಳು ನೋಡ್ದೋ, ಯಾವ ದೇವ್ರುಗಳು ಎಲ್ಲೂ ಹೇಳುತ್ತವೆಲ್ಲ ಮಾಡ್ದೋ ಆಗ್ಲಿಲ್ಲ.
ಹ್ಮ್
ನಮ್ಮಪ್ಪ ಈ ಅಪ್ಪನೇ ನನಗೆ ದಾರಿ ಕೊಟ್ಟು ಈ ಥರ ಮಾಡಿಕೊಟ್ಟಿದ್ದು. ಇವಾಗ ನಾನು ವಾರ ವಾರನೂ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ, ಆರಾಮಾಗಿ ಬರೋದು ಹೋಗೋದು ಮಾಡ್ಕೊಂಡಿದ್ದೀನಿ.
ಅಂದ್ರೆ ಇಲ್ಲಿಗೆ ಮೂರು ವಾರದಲ್ಲಿ ಒಳ್ಳೇದಾಗತ್ತೆ ಇಲ್ಲಿ ಬಂದ್ರೆ.
ಮೂರು ವಾರದಲ್ಲೇ ರೆಡಿ ಆಗುತ್ತೆ. ಅದಕ್ಕೆ ಎಕ್ಸಾಂಪಲ್ ಸಾಕ್ಷಿ ನಾನೊಬ್ನೇ.
ಹಾ, ಅಂದ್ರೆ ಇಲ್ಲಿ ಬಂದು ಹಾ ಇಲ್ಲಿ ಬಂದು ಏನೋ ಕೊಳದಲ್ಲಿ ನೀರ್ ಹಾಕ್ಸ್ಕೊಂಡ್ರೆ, ನೂರೊಂದ್ ಬಿಂದಿಗೆ ನೀರ್ ಹಾಕ್ಸ್ಕೊಂಡ್ರೆ
ನೂರೊಂದು ಬಿಂದಿಗೆ ನೀರು ಹಾಕ್ಸ್ಕೊಂಡವ್ರಿಗೆ ಶುಗರು, ಬಿ ಪಿ ಮತ್ತೆ ಯಾವುದೇ ಚರ್ಮದ ರೋಗಗಳಿರ್ಬೋದು, ಬೇರೆ ಥರದ ಯಾವುದೇ ಒಂದು ಕಾಯಿಲೆ, ಅವರು ಮಾನಸಿಕ ಕಾಯಿಲೆಗಳಿದ್ರೂ ದೂರ ಆಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ಇಲ್ಲಿ ಬಂದ್ರೆ ಯಾವ್ಯಾವ ರೀತಿ ಒಳ್ಳೇದಾಗತ್ತೆ ಇಲ್ಲಿಗೆ?
ಇಲ್ಲಿ ತುಂಬ ಅವ್ರಿಗೇನು ಬೇಡಿಕೆಗಳಿರುತ್ತೋ ಅವ್ರು ಅನ್ಕೊಂಡಿದ್ದ ಬೇ ಅವ್ರು ಅನ್ಸ್ಕೊಂಡು ಅವ್ರೇನು ಮನ್ಸಿಗೆ ಬರ್ತದೋ ಅದು ಹರಕೆ ಮಾಡ್ಕೊಂಡು ಇಲ್ಲೇನು ದುಡ್ಡು ಕೊಡ್ಬೇಕು, ಕಾಸು ಕೊಡ್ಬೇಕು, ಅವ್ರೇನು ಐನೂರು ಈಗ ಅರ್ಚಕರು ಒಂದು ಐದು ಸಾವಿರ ಐನೂರು ಕೇಳಿದ್ರು ಸಾವಿರ ಕೇಳಿದ್ರು ಅದೇನಿಲ್ಲ.
ಹ್ಮ್ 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 ಹ್ಮ್
ಇವ್ರ ಮನ್ಸಲ್ಲಿ ಏನಿರುತ್ತೋ ಅದನ್ನ ಕೇಳ್ಕೊಂಡು ಏನೋ ನಾನು ದುಡ್ಡಲ್ಲಿ ಇದ್ದದನ್ನ ನಾನು ಕೊಟ್ಕೋತೀನಿ, ನನ್ನ ಮನ್ಸಿಗೆ ಬಂದಿದ್ದು ನಾನು ಮಾಡ್ತೀನಪ್ಪ, ಏನು ನನ್ನ ನನ್ನ ಕೈಲಾದ ಸೇವೆ ನಾನು ಮಾಡ್ಕೋತೀನಿ ಅಂದ್ಬಿಟ್ಟು ಅವ್ರ ಮನ್ಸಿಗೆ ಬಂದಿದ್ದು ಏನೋ ಒಂದು ಹರಕೆ ಮಾಡ್ಕೊಂಡು ಶಿವ ಅಂತ ಬಂದು ಅಲ್ಲಿ ಅವರು ಸೇವೆ ಏನೋ ಮಾಡಿದ್ರೆ ಆ ಸೇವೆ ಅವ್ರಿಗೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಿಶ್ಚಲ ಮನ್ಸಿಂದ ಮಾಡಬೇಕು, ಒಂದೇ ಮನ್ಸಿಂದ ಮಾಡಿದಾಗ ಬರುತ್ತೆ.
ಹ್ಮ್ ಹ್ಮ್
ಈಗ ಹತ್ತಾರು ದೇವ್ರಿಗೆ ಹೋಗ್ತೀವಿ, ಹತ್ತಾರು ದೇವ್ರಿಗೆ ಬೇಡ್ಕೊಂತೀವಿ, ಅಲ್ಲಿ ಮಾಡಬಾರ್ದು, ನಾವೇ ಮಾಡಬಾರ್ದು ಕರ್ಮಗಳೆಲ್ಲ ಮಾಡ್ಬಿಟ್ಟು ಬಂದು ಬೇಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ.
ಹೌದು.
ಒಂದು ಮನ್ಸಿಂದ ಮಾಡೋ ಕೆಲಸ, ನಾವು ಮಾಡೋ ಕೆಲಸ ನಮಗೆ ಒಳ್ಳೇದಾಗ್ಬೇಕು. ಮನ್ಸು ನೆಂಬುವಂಥ ಕೆಲಸ ಯಾವುದು ಮಾಡೋಕ್ಕಾಗಲ್ಲ. ದೇವ್ರ ಮೆಚ್ಚುವಂಥ ಕೆಲಸ ಮಾಡ್ಕೊಂಡು ನಾವು ದೇವ್ರಿಗೋಸ್ಕರ ಮುಡುಪಾಗಿಟ್ರೆ ನಮ್ಮೆಲ್ಲ ಕೆಲಸ ಕಾರ್ಯಗಳು ಆಗುತ್ತೆ, ನಾವು ಆರಾಮಾಗಿ ಆರೋಗ್ಯವಾಗಿರ್ತೀವಿ, ಆರಾಮಾಗಿರ್ಬೋದು.
ಹ್ಮ್ ಹ್ಮ್ ಅಂದ್ರೆ ನೀವು ಇಲ್ಲಿ ಹೇಳ್ ಇವ್ರು ಹೇಳ್ತಾ ಇರೋ ಪ್ರಕಾರ ನೀವೇನೇ ಹರಕೆ ಮಾಡ್ಕೊಂಡ್ರು ಕೂಡ ಮೂರೇ ವಾರದಲ್ಲೇ ಆಗುವಂತಹ, ನೀವೇನೇ ಕಷ್ಟ ಇಂಥ ಕಷ್ಟ ಅಂತ ಬಂದು ಬೇಡ್ಕೊಂಡ್ರು ಕೂಡ ಮೂರೇ ವಾರದಲ್ಲಿ ಆಗುವಂತಹ ಫಲಗಳನ್ನ ನೀವು ಅನುಭವಿಸ್ತೀರ. ಇಲ್ಲಿ ದಯವಿಟ್ಟು ಇಲ್ಲಿ ಬನ್ನಿ. ಆದ್ರೆ ತಾಳ್ಬೆಟ್ಟದಿಂದ ಇಲ್ಲಿಗೆ ನಡ್ಕೊಂಡು ಬಂದ್ರೆ ಬಾರಿ ತುಂಬಾ ಒಳ್ಳೇದಾಗುತ್ತೆ. ಈಗ ಬೈಕು ಕಾರ್ ಎಲ್ಲ ಬರ್ಬೋದು, ಆದ್ರೆ ನಡ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡಿಸೋದು ತುಂಬಾ ಒಳ್ಳೇದು.
ನಡ್ಕೊ ಬಂದ್ರೆ ಸೇವೆ.
ಹ್ಮ್
ನಾವು ಸಡನ್ ಆಗಿ ಬಂದ್ಬಿಟ್ಟು ನಾವು ಅದೇ ಬೈಕ್ ಅದೇ ಕಾರ್ ಅದೇ ನಾವು ದುಡ್ಡು ಅದೇ ಅಂದ್ಬಿಟ್ರೆ, ಯಾಕೆ ಇವತ್ತು ನಾನು ಬೇಕಾದಂಗೆ ಅದೇ, ನಾನು ಕಾರಲ್ಲೇ ಬರ್ಬೋದು.
ಹ್ಮ್
ನನಗೆ ದೇವರು ಶಕ್ತಿ ಕೊಟ್ಟಿದ್ದೆ ಅವನ, ಆ ನಮ್ಮಪ್ಪನಿಂದ ಅಲ್ಲಿ ಗಾಡಿ ಅಲ್ಲಿ ಹಾಕ್ತೀನಿ, ಇಲ್ಲಿವರೆಗೂ ನಡ್ಕೊ ಬರ್ತೀನಿ.
ಹ್ಮ್ ಹ್ಮ್
ಕಾರಲ್ಲಿ ಬಂದ್ರು ಅಲ್ಲಿ ಹಾಕ್ತೀನಿ, ಇಲ್ಲಿವರೆಗೂ ನಡ್ಕೊಂಬರ್ತೀನಿ.
ಹ್ಮ್. ಅಂದ್ರೆ ಈಗ ನೀವು ಯಾವ ವಾರ ವಾರ ಬರ್ತೀರಾ ಇಲ್ಲ ತಿಂಗ್ಳಿಗೆ ಒಂದ್ಸಲ ಬರ್ತೀರಾ?
ಆ ಥರ
ಯಾವಾಗ ಬರ್ತೀರಾ?
ವಾರ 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 ಬರ್ತಾ ಇರ್ತೀವಿ, ವಾರ ವಾರವನ್ನು ಬರ್ತಾ ಇರ್ತೀನಿ.
ವಾರ ವಾರ ಬರ್ತಾ ಇರ್ತೀರಾ ಇಲ್ಲಿಗೆ? ಅಂದ್ರೆ ಇಲ್ಲಿ ಯಾವ ಯಾವ ಪೂಜೆ ಇರುತ್ತೆ?
ಸೋಮವಾರ ಇರುತ್ತೆ, ಹ್ಮ್ ವಾರ ವಾರನೂ ಬರ್ತಾ ಇರುತ್ತೆ.
ಸೋಮವಾರ. ಹಾ, ಅಂದ್ರೆ ವಾರ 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 ಪೂಜೆ. ಹಾ
ಯಾವಾಗ ಡೈಲಿ ಪೂಜೆ ಮಾಡ್ಕೊಡ್ತಾರೆ.
ಹ್ಮ್
ಅರ್ಚಕರಿಗೆ ಹೇಳಿದ್ರೆ ಅವರು ಬನ್ನಿ, ನಾವು ಹಿಂಗೆ ಏನೋ ದೂರದಿಂದ ಬಂದಿದ್ದೀವಿ ಅನ್ಬಿಟ್ಟು ಕೆಲವು ದೂರದಿಂದ ಬರ್ತಾರೆ, ಗೊತ್ತಿರಲ್ಲ, ವಾರ ಯಾವ ವಾರ ಮಾಡ್ತಾರನೂ ಗೊತ್ತಿರಲ್ಲ.
ಹ್ಮ್
ಆದ್ರಿಂದ ಬಂದವ್ರಿಗೆ ಅವ್ರ ಅರ್ಚಕರಿಗೆ ಹೇಳಿದ್ರೆ ಅವರು ಬಂದ್ ಬೇಕಾದ್ರೆ ಪೂಜೆ ಮಾಡಿಕೊಟ್ಟು ಹೋಗ್ತಾರೆ, ಅವ್ರ ಸೇವೆ ಮಾಡ್ಕೋಬೋದು.
ಹ್ಮ್
ಈಗ ಸೋಮವಾರ ಅಂದ್ರೆ ವಿಶೇಷವಾದ ದಿನ, ಸೋಮವಾರ ಆರಾಮಾಗಿ ಮಾಡ್ಕೊಂಡು ಸೋಮವಾರ ದಿವಸ ಮಾಡ್ಕೋಬೋದು.
ಹ್ಮ್ ಹ್ಮ್
ಈಗ ಸೋಮವಾರ ಸೋಮವಾರ ನಾವು ಪ್ರತಿ ಸೋಮವಾರ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ನಾನು ಗಾಡೀಲಿ ಬಂದರು ಅಲ್ಲಿ ಹಾಕ್ತೀನಿ, ಅಲ್ಲಿಂದ ಇಲ್ಲಿಗೆ ಆರಾಮಾಗಿ ನಡ್ಕೊಂಬರ್ತೀನಿ.
ಹ್ಮ್
ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಜರ್ನಿ.
ಕೆಲವರು ಆಗ್ಲಿಲ್ಲ ಅಂತಂದ್ರು ಕೂಡ ಬೈಕು ಬರುತ್ತೆ, ಕಾರು ಬರುತ್ತೆ ಇಲ್ಲಿಗೆ. ಇವ್ರು ನಿಮ್ಗೆ ಅರ್ಚಕರ ನಂಬರು ಈಗ ಇಲ್ಲಿದ್ದ ಲೊಕೇಶನ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈಗ ನೆಕ್ಸ್ಟ್ ಒಳ್ಳೇದಾಗಿರುವಂತಹ ವ್ಯಕ್ತಿನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಸಾದ್ ಅಂತ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ರಿ?
ಇಲ್ಲಿ ಮೂರುವರೆ ವರ್ಷದಿಂದ ಪೂಜೆ ಮಾಡ್ತೀವಿ.
ಈ ಲಿಂಗಗಳ ಕಲ್ಯಾಣ ಮಾಡಿದ್ರಲ್ಲ, ಅದ್ರ ವಿಶೇಷತೆ ಏನು?
ವಿಶೇಷತೆ ಏನಪ್ಪಾ ಅಂದ್ರೆ ಆ ಕಲ್ಯಾಣಿಲಿ ಗಂಗೆ ಪೂಜೆ ಮಾಡಿ ಆ ಬಂದು ಬಂದು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ಅಲ್ಲಿ ಮರೆ ನೀರಂತ ಹಾಕಿಸ್ಕೊಂಡ್ರೆ ಸಂತಾನ ಆಗುತ್ತೆ.
ಹಾ ಹ್ಮ್
ಇಲ್ಲಿ ಹೆಸರುವಾಸಿನೇ ಅದು.
ಹ್ಮ್
ಸಂತಾನ ಇಲ್ದವ್ರಿಗೆ ಸಂತಾನ ಆಗುತ್ತೆ. ಮದುವೆ ಲಗ್ನ ಅಂದ್ರೆ ಗಂಡವ್ರು ಬರ್ತಾರೆ ಹೆಣ್ಣವ್ರ ಮನೆಗೆ, ಇಲ್ಲ ಹೆಣ್ಣವ್ರು ಬರ್ತಾರೆ ಗಂಡವ್ರ ಮನೆಗೆ. ಅವ್ರ ಒಪಿನಿಯನ್ ಇವ್ರು ಕೇಳಲ್ಲ, ಇವ್ರ ಒಪಿನಿಯನ್ ಅವ್ರು ಕೇಳಲ್ಲ. ಅದಕ್ಕೆಲ್ಲ ಬಂದು ಇಲ್ಲಿ ಗಂಗೆ ಪೂಜೆ ಮಾಡ್ಕೊಂಡೋಯ್ತು ಅಂದ್ರೆ ನಲವತ್ತೆಂಟು ದಿನದೊಳಗೆ ಲಗ್ನ ಕೂಡ ಬರುತ್ತೆ.
ಹ್ಮ್ ನಲವತ್ತೆಂಟು ದಿನದೊಳಗೆ.
ನಲವತ್ತೆಂಟು ದಿನದೊಳಗೆ.
ಈಗ ಮಕ್ಳು ಇಲ್ದಿರೋರು ಅರ್ಕೆ ಮಾಡ್ಕೊಂಡ್ರೆ ಅವ್ರಿಗೆ ಎಷ್ಟು ದಿನದೊಳಗೆ ಆಗ್ಬೋದು?
ಅವರು ಒಂಬತ್ತು ವಾರ ಪೂಜೆ ಕೊಡ್ಬೇಕು.
ಹ್ಮ್
ಆಮೇಲೆ ನಲವತ್ತೆಂಟು ದಿನ ಮನೆಯಲ್ಲಿ ಅಂಟು ಮುಂಟು ಮಾಡ್ಕೋಬಾರ್ದು, ಅಂದ್ರೆ ಮಾಂಸ ಮಂಡಿದು ಆ ಥರ ಯಾವುದು ಮಾಡ್ಕೋಬಾರ್ದು.
ಹ್ಮ್ ಅಂದ್ರೆ ಈ ದೇವ್ರ ವಿಶೇಷತೆ ಏನು ಅಂದ್ರೆ ಈಗ ಆ ಈಗ ನಲವತ್ತೆಂಟು ದಿನ ಆಗಿ ಇದಾಯ್ತು ಅಂತಂದ್ರಲ್ಲ, ಅದಕ್ಕಿಂತ ಮುಂಚೆ ಎಷ್ಟು ವರ್ಷ ಹಳೇದಿರ್ಬೋದು ನಿಮ್ ಪ್ರಕಾರ?
ಹೌದು, ಇದು ಪುರಾತನ ಕಾಲದ್ದು.
ಪುರಾತನ ಕಾಲದ ಅಂದ್ರೆ ಹೊಯ್ಸಳರ ಕಾಲ ಅಂತ ಮಾಡೋದು.
ಪುರಾತನ, ಹೌದು.
ಹಾ
ಅಂದ್ರೆ ಇವಾಗ್ಲೂ ಮೊದಲನೇ ಪೂಜೆಯಲ್ಲಿ ಮಾಡ್ಬಿಟ್ಟೆ ಆಮೇಲೆ ಇಲ್ಲಿ ಪೂಜೆ ಮಾಡೋದು.
ಹಿಂದೆಗಡೆ ಇದೆಯಲ್ಲ ಅದು.
ಹಾ, ಸಿದ್ದಪ್ಪಾಜಿ ಅಂದ್ರೆ ಸಿದ್ದಪ್ಪಾಜಿ ಹಿಂದೆಗಡೆ ಕಂಡಾಯ ಎಲ್ಲ ಇದೆ, ಅಲ್ಲಿ ಸ ಮೊದಲನೇ ಪೂಜೆ.
ಹಾ ಹ್ಮ್
ಅಲ್ಲಿ ಪೂಜೆ ಮುಗಿಸ್ಬಿಟ್ಟು ಬಂದೆ ನಾವ್ ಇಲ್ಲಿ ಪೂಜೆ ಮಾಡೋದು.
ಇದು ಸಿದ್ದೇಶ್ವರನ ಸಿದ್ದಪ್ಪಾಜಿನ?
ಸಿದ್ದ ಸಿದ್ದೇಶ್ವರ ಅಂತ ಇರೋದು ಅಂದ್ರೆ ಕಂಡಾಯ ಇರೋದ್ರಿಂದ ಸಿದ್ದಪ್ಪಾಜಿ ಅಂದ್ರೆ ಹಿಂದೆಗಡೆ ಸಿದ್ದಪ್ಪಾಜಿ ಅವರೇ.
ಹಾ ಹಾ
ಇವಾಗ ಇಲ್ಲಿ ಸಿದ್ದೇಶ್ವರನ್ ಪ್ರತಿಷ್ಠಾಪನೆ ಮಾಡೋರು.
ಇಲ್ಲಿಗೆ ಇಲ್ಲಿ ಈಗ ವಿಡಿಯೋ ನೋಡ್ತಾ ಇರುವಂತ ಭಕ್ತಾದಿಗಳು ಯಾವ್ಯಾವ ವಾರ ಬಂದ್ರೆ ಪೂಜೆ ಸಿಗುತ್ತೆ, ಯಾವ್ಯಾವ ವಾರ ಬಂದ್ರೆ ಪೂಜೆ ಸಿಗಲ್ಲ?
ಅಂದ್ರೆ ಸೋಮವಾರದಿಂದ ಗುರುವಾರ, ತಿರ್ಗಾ ಶಿವ ಶನಿವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ಪ್ರತಿದಿನನೂ ಪೂಜೆ ಇರುತ್ತೆ ಇನ್ಮೇಲೆ.
ಹ್ಮ್ ಹ್ಮ್
ಅಂದ್ರೆ ಇಷ್ಟು ದಿನ ನಲವತ್ತೆಂಟು ದಿನ ಮಂಡಲದ ಪೂಜೆ ನಡೀತಾ ಇತ್ತು. ಆ ರುದ್ರ ಡೈಲಿ ರುದ್ರಾಭಿಷೇಕ ಆಯ್ತು. ಅಭಿಷೇಕ ಮಾಡಿಸುವಂತವ್ರು ಮುಂಚಿತವಾಗಿ ಹೇಳ್ಬೇಕು ಫೋನ್ ಮಾಡಿ.
ಹ್ಮ್ ಅಂದ್ರೆ ಈಗ ಭಕ್ತಾದಿಗಳು ಏನೇನ್ ಹರಕೆ ಮಾಡ್ಕೊಂಡ್ರೆ ಇಲ್ಲಿ ಒಳ್ಳೇದಾಗುತ್ತೆ, ಯಾವ್ಯಾವ ರೀತಿ ಹರಕೆ ಮಾಡ್ಕೋಬೇಕು?
ಅಂದ್ರೆ ಒಂದು ಲಕ್ಷ್ಮಿ ವಿಚಾರ ಆಗ್ಬೋದು, ಭೂಮಿ ವಿಚಾರ ಆಗ್ಬೋದು, ಸಂತಾನ ವಿಚಾರ ಆಗ್ಬೋದು, ಮಕ್ಕಳು ವಿದ್ಯಾಭ್ಯಾಸದಾಗ್ಬೋದು, ಕೃಷಿ ವಿಚಾರ ಆಗ್ಬೋದು, ವ್ಯವಸಾಯದಾಗ್ಬೋದು, ಅಗ್ರಿಕಲ್ಚರ್ ಮಾಡುವಂಥವ್ರು, ಇದಕ್ಕೆಲ್ಲ ತುಂಬಾ ಒಳ್ಳೆಯದು.
ಹ್ಮ್ ಹ್ಮ್ ಇಲ್ಲಿ ಬಂದು ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ.
ಹೌದು. ಅಂದ್ರೆ
ಅಂದ್ರೆ ಯಾವ್ಯಾವ ಟೈಮಲ್ಲಿ ಪೂಜೆ ಇರುತ್ತೆ ಇಲ್ಲಿ?
ಬೆಳಗ್ಗೆ ಒಂದು ಏ ಎಂಟು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ಗಂಟೆ ಮೂರು ಗಂಟೆ ಗಂಟೆ.
ಹಾ ಮಧ್ಯಾಹ್ನ ಮೂರು ಗಂಟೆ. ಹಾ ಇಷ್ಟು ಹೇಳ್ತಾ ಇವರ ಫೋನ್ ನಂಬರು ಇಲ್ಲಿ ನಿಮ್ಮ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ. ನಿಮ್ಗೆ ಏನೇ ಡೌಟ್ ಇದ್ರು ಫೋನ್ ನಂಬರ್ ಅಲ್ಲಿ ಫೋನ್ ಮಾಡ್ಕೊಂಡು ತಿಳ್ಕೊಳ್ತಾ ಬನ್ನಿ. ಆದ್ರೂ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಗೂಗಲ್ ಮ್ಯಾಪ್ ಮತ್ತೆ ಫೋನ್ ನಂಬರ್ ಎರಡು ಅಲ್ಲೂ ಹಾಕಿರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.